ನಮಸ್ಕಾರ ಅಭ್ಯರ್ಥಿಗಳೇ, ನಾಲ್ಕನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಆಫಿಷಿಯಲಿ ಒಂದು ನೋಟಿಫಿಕೇಷನನ್ನು ಇಶ್ಯೂ ಮಾಡಿರುವಂಥದ್ದು. ಅದರ ಜೊತೆಗೆ ಆಪ್ಷನ್ ಎಂಟ್ರಿಗಳನ್ನು ಮಾಡಲಿಕ್ಕೂ ಕೂಡ ಲಿಂಕನ್ನು ಕೊಟ್ಟಿರುವಂಥದ್ದು ಮತ್ತು ಸೀಟ್ ಮ್ಯಾಟ್ರಿಕ್ಸ್ಗಳನ್ನು, ಆರ್ಟ್ಸ್ ಮತ್ತು ಸೈನ್ಸ್ಗಳ ಒಂದು ಸೀಟ್ ಮ್ಯಾಟ್ರಿಕ್ಸನ್ನು ಕೂಡ ರಿಲೀಸ್ ಮಾಡಿರುವಂಥದ್ದು. ಅಭ್ಯರ್ಥಿಗಳಿಗೆ ಯಾರಿಗೆ ಇನ್ನೂವರೆಗೆ ಸೀಟ್ ಸಿಕ್ಕಿಲ್ಲ ಅಂಥವ್ರುಗಳಿಗೆ ಈ ಆಪ್ಷನ್ ಎಂಟ್ರಿಗಳನ್ನು ಮಾಡ್ಬೋದು. ಇನ್ನೂ ವೆರಿ ಇಂಪಾರ್ಟೆಂಟ್ ಇನ್ನೊಂದು ಏನಂತಂದರೆ, ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಒಂದು ತುಂಬ ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು ಇಲಾಖೆಯವರು. ಇದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇದ್ದೇನೆ. ಅಭ್ಯರ್ಥಿಗಳ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಚಿಕ್ಕದಂಥ ಚಾನಲ್ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡ್ರಿ. ನಾಲ್ಕನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಇಲಾಖೆಯವರು. ಅದು ಏನಂತಂದರೆ, ಇಲ್ಲಿ ಒಂದು ಎರಡನೇ ಪಾಯಿಂಟ್ ನಮಗೆ ತುಂಬ ಉಪಯುಕ್ತವಾದಂಥ ಮಾಹಿತಿ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ವಿಜ್ಞಾನ ವಿಷಯದಲ್ಲಿ ಖಾಲಿ ಇರುವ ಸೀಟ್ಗಳಿಗಿಂತ ವಿಜ್ಞಾನ ವಿಷಯದ ಅಭ್ಯರ್ಥಿಗಳ ಸಂಖ್ಯೆ ಕಡಿಮೆಯಾಗಿರುವುದರಿಂದ, ನೋಡಿ, ಸೈನ್ಸದು ಸೀಟುಗಳು ಜಾಸ್ತಿ ಇದ್ದಾವೆ, ಆದರೆ ವಿದ್ಯಾರ್ಥಿಗಳು ಕಡಿಮೆ ಇದ್ದಾರಂತೆ. ಈ ಬಾರಿ ಆಪ್ಷನ್ ಎಂಟ್ರಿ ಮಾಡಿದ ವಿಜ್ಞಾನ ವಿಷಯದ ಅಭ್ಯರ್ಥಿಗಳಿಗೆ ಸೀಟು ಹಂಚಿಕೆ ಮಾಡಿದ ನಂತರ ಉಳಿಕೆಯಾಗುವ ವಿಜ್ಞಾನ ಸೀಟುಗಳನ್ನು ಕಲಾ ಸೀಟುಗಳನ್ನಾಗಿ ಪರಿವರ್ತಿಸಿ ಅಂದ್ರೆ ನೋಡ್ರಿ, ಯಾಕಂದರೆ ಈ ವರ್ಷ ಯಾಕೋ ಸೈನ್ಸ್ ಸ್ಟೂಡೆಂಟು ಇಂಟ್ರೆಸ್ಟಾಗಿ ಬಂದಿಲ್ಲ, ಸೀಟುಗಳು ಭಾಳ ಉಳ್ಕೊಂಡ್ಬಿಟ್ಟಿದ್ದಾವು, ಆದರೆ ವಿದ್ಯಾರ್ಥಿಗಳು ಬರ್ತಾ ಇಲ್ಲ. ಹೀಗಾಗಿ ಫಸ್ಟಿಗೆ ಏನು ಮಾಡ್ತಾರೆ ಅಂತಂದ್ರೆ, ಅವರು ಆಪ್ಷನ್ ಎಂಟ್ರಿ ಒಳಗಡೆ ಫಸ್ಟಿಗೆ ಏನು ಮಾಡ್ತಾರೆ, ಸೈನ್ಸ್ ವಿದ್ಯಾರ್ಥಿಗಳಿಗೆ ಹಂಚಿಕೆಯಾಗಿ ಭಾಳಷ್ಟು ಸೀಟುಗಳು ಉಳಿದು ಅಂದ್ರೆ ಆ ಒಂದು ಸೀಟುಗಳನ್ನು ಆರ್ಟ್ಸ್ ಅಭ್ಯರ್ಥಿಗಳಿಗೆ ಪರಿವರ್ತನೆ ಮಾಡಿಬಿಡ್ತಾರೆ. ಸೈನ್ಸ್ ಸೀಟುಗಳನ್ನು ಆರ್ಟ್ಸಾಗಿ ಕನ್ವರ್ಟ್ ಮಾಡಿ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಸೀಟುಗಳನ್ನು, ಖಾಲಿ ಇರುವ ವಿಜ್ಞಾನದ ಸೀಟುಗಳನ್ನು ಕಲಾ ಅಭ್ಯರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಮಾಡಲಾಗುವುದು. ಇದರ ಒಂದು ಸದುಪಯೋಗ ತಗೋಬೇಕು ಅಂತ ಅವರು ಕೋರಿದ್ದಾರೆ. ನೋಡಿರಿ, ಆರ್ಟ್ಸ್ ವಿದ್ಯಾರ್ಥಿಗಳು ಭಾಳ ಜನ ಇದ್ದಾರೆ, ಸೈನ್ಸ್ ವಿದ್ಯಾರ್ಥಿಗಳು ಕಡಿಮೆ ಇದ್ದಾರೆ. ಈ ಆರ್ಟ್ಸ್ ಸೀಟುಗಳ, ಈ ಸೈನ್ಸ್ ಸೀಟುಗಳನ್ನು ಸೈನ್ಸ್ ವಿದ್ಯಾರ್ಥಿಗಳು ಭಾಳ ಕಡಿಮೆ ಇರೋದರಿಂದ ಆ ಒಂದು ಸೀಟುಗಳು ತುಂಬ ಉಳ್ಕೊಂಡು ಬಿಟ್ಟಿದ್ದಾವೆ. ಅವುಗಳನ್ನು ಅವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಆರ್ಟ್ಸಿಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಆ ಒಂದು ಸೀಟುಗಳನ್ನು ಆರ್ಟ್ಸಿಗೆ ಕನ್ವರ್ಟ್ ಮಾಡಿಕೊಂಡು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಹೆಚ್ಚಿಗೆ ಸೀಟ್ ಸಿಗಲಿ, ಹೆಚ್ಚಿಗೆ ಅಡ್ಮಿಷನ್ ಆಗಲಿ ಅಂಥೇಳಿ ಈ ಆಪ್ಷನ್ ಎಂಟ್ರಿಗಳನ್ನು ಮಾಡಿರಿ ಅಂಥೇಳಿ ಇವರು ಕೋರ್ಕೊಂಡಿದ್ದಾರೆ. ಇಲಾಖೆಯವರು ಮನವಿ ಮಾಡ್ಕೊಂಡಿದ್ದಾರೆ ನಿಮಗೆ. ನೋಡ್ರಪ್ಪ, ಇದ್ರ ಉಪಯೋಗ ತಗೋರಿ, ಸೈನ್ಸ್ ವಿದ್ಯಾರ್ಥಿಗಳು ಅಂತೂ ಯಾರೂ ಬರ್ತಾ ಇಲ್ಲ, ಆ ಸೀಟ್ಗಳನ್ನು ನಾವು ನಿಮ್ಗೆ ಕೊಡ್ತೀವಿ ಸೈನ್ಸ್ದವ್ರಿಗೆ ಅಂತ ಹೇಳ್ತಾ ಇದ್ದಾರೆ. ಇದು ತುಂಬ ಉಪಯುಕ್ತ, ಯಾಕಂದ್ರೆ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಸೀಟ ಸಿಕ್ಕಿಲ್ಲ ರೀ ಈ ವರ್ಷ, ಒದ್ದಾಡ್ತಾ ಇದ್ದರು. ಈ ಒದ್ದಾಡೋದ್ರಿಂದ ತಪ್ಪಿಸ್ದಂಗಾಯಿತು ಇಲಾಖೆಯವರು. ವಿದ್ಯಾರ್ಥಿಗಳಿಗೆ ಸೀಟ್ ಸಿಗುತ್ತೆ, ಇನ್ನೂ ಒಂದು ರೌಂಡ್ ಕಾಯಿರಿ, ಎಲ್ಲರಿಗೂ ಕೂಡ ಸೀಟ್ ಸಿಗ್ತಾವ ಅಂದಂಗಾಯಿತು.